ಮಾರ್ಕೆಟ್ ಅಲ್ಲಿ kurtis ಅಂದ್ರೆ ಯಾವಾಗ್ಲೂ ಪ್ರತಿ ರೋಜು ಡಿಮ್ಯಾಂಡ್ ಆಗಿದೆ. ಆಫೀಸ್ಗೆ ಹೋಗ್ಬೇಕು, ಕಾಲೇಜ್ ಹೋಗ್ಬೇಕು, ಟ್ಯೂಷನ್ಸ್ ಹೋಗ್ಬೇಕು, ಮಾರ್ಕೆಟ್ ಹೋಗ್ಬೇಕು, ಎಲ್ಲಿ ಹೋಗಿದ್ರು ಕ್ವಿಕ್ಲಿ ಡಿಮ್ಯಾಂಡೆಡ್ ಅಂದ್ರೆ ಪ್ರತಿಯೊಬ್ರು ಮಹಿಳೆಯರಿಗೆ ಸೊ ಕುರ್ತಿ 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 ಇಲ್ವಾ? ಸೊ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮ್ಮ ಫ್ರೆಂಡ್ ರಾಣಿ ಸುಬ್ರಹ್ಮಣ್ಯನ್ ತಂದಿದ್ದೀನಿ ಕಲೆಕ್ಷನ್ಸ್ ನೈಂಟಿ ನೈನ್ ರುಪೀಸ್ ನಿಂದ ಜಸ್ಟ್ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. Season wise all the demanded collections ಅಂದ್ರೆ unique varieties of kurtis. So video end ವರೆಗೂ ನೋಡಿ, ಚಾನೆಲ್ ನಮ್ಮ ಚಾನಲ್ ವಿಡಿಯೋ ಎಂಡ್ ವರೆಗೂ ನೋಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಪ್ಲೋಡೆಡ್ ವಿಡಿಯೋಸ್ ನೋಡ್ಬಿಟ್ಟು ವ್ಯಾಪಾರ ಮಾಡಬೇಕು, ಸ್ಟಾರ್ಟ್ಅಪ್ ಬಿಸ್ನೆಸ್ ಮಾಡಬೇಕು ಅನ್ನೋರು ಸ್ಕ್ರೀನ್ ಅಲ್ಲಿರೋ ನಂಬರ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು C O D online payments India plus world wide ನಾವು ನಿಮ್ಗೆ ಶಿಪ್ಪಿಂಗ್ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಸೊ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಸೊ kurtis ಅಂದ್ರೆ ಪ್ರತಿಯೊಬ್ಬರಿಗೆ ಡಿಮ್ಯಾಂಡ್ ಆಗಿದೆ. kurtis ನೈಂಟಿ ನೈನ್ ರುಪೀಸ್ ನಿಂದ ಕೊಡ್ತಾ ಇದ್ದಾರೆ ಅಂದ್ರೆ ಕ್ವಶನ್ ಇಲ್ವಾ? ಕ್ವಾಲಿಟಿ ಹೆಂಗಿರುತ್ತೆ, ಬಟ್ಟೆ ಹೆಂಗಿರುತ್ತೆ, ವೆರೈಟೀಸ್ ಹೆಂಗಿರುತ್ತೆ, ಸೈಜಸ್ ಹೆಂಗಿರುತ್ತೆ, ಈ ಎಲ್ಲಾ ಕನ್ಫ್ಯೂಷನ್ಸ್ ಬೇಡ ನಿಮ್ಗೆ. ಸೊ ನಾನ್ ಇವಾಗ ನಿಮ್ಗೆ ಪ್ರಾಡಕ್ಟ್ಸ್ ತೋರಿಸ್ತೀನಿ, ಬನ್ನಿ ಪ್ರಾಡಕ್ಟ್ಸ್ ನೋಡೋಣ. ಸೊ ಪ್ರಾಡಕ್ಟ್ಸ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ. So first pattern mehndi colour with white colour ಅಲ್ಲಿ beautiful white colour combination with full sleeves ಅಲ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ. ಈ ತರ ಪ್ಯಾಟರ್ನ್ ಬೇಕು ಅನ್ನೋರ್ಗೆ ನೀವು ಕಲರ್ ಸೈಜ್ ಚಾರ್ಟ್ ಜೊತೆ ನೀವು ಸೈಜಸ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು. Next pattern thread work cum sequence work ಇದೆ. ಸೊ ಈ ತರ ಡಿಮ್ ಬ್ಲೂ ಕಲರ್ ಅಲ್ಲಿ ವೈಟ್ ಕಲರ್ ಕಾಂಬಿನೇಷನ್ ಅಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಪ್ಯಾಟರ್ನ್ ಬೇಕು ಅನ್ನೋರ್ಗೆ ಈ ಪ್ಯಾಟರ್ನ್ ವೆರೈಟೀಸ್ ನೀವು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಸೈಜಸ್ ನಿಂದ ಕಲರ್ ಆಪ್ಷನ್ ಜೊತೆ ಪರ್ಚೇಸ್ ಮಾಡ್ಕೋಬಹುದು. ನೈಂಟಿ ನೈನ್ ರುಪೀಸ್ ನಿಂದ ಕೊಡ್ತಾ ಇದ್ದಾರೆ. ಆಫೀಸ್ಗೆ ಬೇಕು, ಪ್ರೊಫೆಷನಲ್ಸ್ ಕ್ಲಾಸಿ ಲುಕ್ ಬೇಕು ಅನ್ನೋರ್ಗೆ ಸೆಮಿ ಕಾಲರ್ ಪ್ಯಾಟರ್ನ್ ಅಲ್ಲಿ ಸ್ಟ್ರೈಟ್ ವಿತ್ ಬೀಡ್ಸ್ ಬಟನ್ ಕೊಟ್ಟಿರೋದು, ಕಟ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಸೊ ಸ್ಟ್ರೈಟ್ ಅಲ್ಲಿ ನಿಮ್ಗೆ ತುಂಬಾ ಕ್ಲಾಸಿ ಅಂಡ್ ಫ್ಯಾಬ್ರಿಕ್ ಅಲ್ಲಿ ರೇನಿಯಲ್ ಫ್ಯಾಬ್ರಿಕ್ ಅಲ್ಲಿ ಬೇಕು ಅನ್ನೋರ್ಗೆ ಈ ತರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. Highlighted colour combination sequence work ಬೇಕು ಅನ್ನೋರ್ಗೆ magenta colour with white colour printed ಅಲ್ಲಿ ವೆರೈಟಿನು ಹೈಲೈಟೆಡ್ ಕಾಂಟ್ರಾಸ್ಟ್ ಕಲರ್ ಕಾಂಬಿನೇಷನ್ಸ್ ಈ ತರ ನೀವು ಪರ್ಚೇಸ್ ಮಾಡ್ಕೋಬಹುದು. ಯಾವ ಕಲೆಕ್ಷನ್ ಬೇಕೋ ಆ ವೆರೈಟಿನ ಸೀಸನ್ ಟು ಸೀಸನ್ ಅಪ್ಡೇಟ್ ಮಾಡ್ತಾ ಇದ್ದಾರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಫ್ಯಾಕ್ಟರಿ ಪ್ರೈಸ್ ಅಲ್ಲಿ ಇಷ್ಟು ವೆರೈಟೀಸ್ ಕೊಡ್ತಾ ಇದ್ದಾರೆ ಅಂದ್ರೆ ಯಾರು ಬೇಡ ಅಂತ ಹೇಳ್ತಾರೆ. ಸ್ಲಿಮ್ ಆಗಿದೀವಿ, ಪರ್ಸನಾಲಿಟಿ ಸ್ಲಿಮ್ ಪರ್ಸನಲ್ಗೆ ಬೇಕು ಅನ್ನೋರ್ಗೆ ಈ ತರ ಕಾನ್ಸೆಪ್ಟೆಡ್ ಪ್ರಿಂಟೆಡ್ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. Next pattern yellow with white colour ಅಲ್ಲಿನೂ ಈ ತರ ಕ್ಲಾಸಿ ಅಂಡ್ ಡಿಸೈನರ್ ಅಲ್ಲಿ ಮಿರರ್ ವರ್ಕ್ ಕೊಟ್ಟಿರೋದು ಕಲೆಕ್ಷನ್ಸ್ ನೀವು ನೋಡ್ತಾ ಇದ್ದಾರೆ. ಸೊ ಈ ತರ ಪ್ಯೂರ್ ಸಾಫ್ಟ್ ಕಾಟನ್ ಅಲ್ಲಿನೂ ನೀವು ನೋಡ್ತಾ ಇದ್ದೀರಾ. ಈ ತರ ಸಾಫ್ಟ್ ಕಾಟನ್ ಅಲ್ಲಿನೂ ನೀವು ನೋಡ್ತಾ ಇದ್ದೀರಾ. ಈ ವೆರೈಟಿ ಬೇಕು ಅನ್ನೋರು ಈ ಕಲೆಕ್ಷನ್ಸ್ ನ ನೀವು ಪರ್ಚೇಸ್ ಮಾಡ್ಕೋಬಹುದು. Mini jeans, mini mini kurti ಅಂದ್ರೆ ಪ್ಲಾಜೋಸ್ ಜೀನ್ಸ್ಗೆ ಬೇಕು ಅನ್ನೋರ್ಗೆ ಈ ತರ ವೆರೈಟೀಸ್ ಅಲ್ಲಿನೂ ಪ್ರಿಂಟೆಡ್ ಅಲ್ಲಿನೂ ನೀವು ಈ ತರ varieties of kurtis, short kurtis ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ನೋಡಿದಿರಿಲ್ವಾ ಇಷ್ಟು ವೆರೈಟೀಸ್ ಯಾರು ಕೊಡ್ತಾರೆ? ಸೊ ನೈಂಟಿ ನೈನ್ ರುಪೀಸ್ ನಿಂದ ಇವತ್ತು ನಾನು ತೋರಿಸಿದೀನಿ ಕಲೆಕ್ಷನ್ಸ್. ಪ್ರತಿಯೊಂದು ಕಲೆಕ್ಷನ್ಸ್ ಅಲ್ಲಿ ನಮ್ಗೆ ಕ್ವಾಲಿಟಿ ಇರ್ಲಿ, ಕಲೆಕ್ಷನ್ ಸೈಜಸ್ ಇರ್ಲಿ, ಕಲರ್ಸ್ ಇರ್ಲಿ, ವೆರೈಟೀಸ್ ಇರ್ಲಿ, ಎಲ್ಲದ್ರಲ್ಲಿನೂ ನಿಮ್ಗೆ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ best quality with quantity collections. So kurtis ವ್ಯಾಪಾರ ಮಾಡ್ಬೇಕು ಅನ್ನೋರ್ಗೆ ಒಂದು ಯೋಚನೆ ಇದೆ ಅಂದ್ರೆ ಸುಮ್ನೆ ಕೂತ್ಕೋಬೇಡಿ, ಈ ಎಲ್ಲಾ ಕನ್ಫ್ಯೂಷನ್ಸ್ ನ ತೆಗ್ದ್ಬಿಡಿ, ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ಸ್ ಜೊತೆ ಟೈ ಅಪ್ ಮಾಡಿ. ಸೊ ಸ್ಕ್ರೀನ್ ಅಲ್ಲಿ ನಂಬರ್ಸ್ ಇದೆ ಅಂಡ್ ಆನ್ಲೈನ್ ವಿಸಿಟ್ ಮಾಡಿ ಪರ್ಚೇಸ್ ಮಾ ಸೊ ಆನ್ಲೈನ್ ಪರ್ಚೇಸ್ ಮಾಡಬೇಕು ಅನ್ನೋರು ಡೈರೆಕ್ಟ್ ಆಗಿ ಒಂದು ವಾಟ್ಸ್ಆಪ್ Call/Message ಮಾಡಿಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. ವಿಸಿಟ್ ಮಾಡಬೇಕು ಅನ್ನೋರು ರೈಲ್ವೆ ಸ್ಟೇಷನ್, ಏರ್ಪೋರ್ಟ್ ನಿಂದಾನು ವಿಸಿಟ್ ಮಾಡಬಹುದು. ಅಂಡ್ ನಿಮ್ಗೆ Surat city Ring Road, Millennium Textile Building, first floor, morning nine thirty to eight thirty shop ಇರುತ್ತೆ. ಬನ್ನಿ, ಕನ್ನಡ ಮಾತಾಡೋರು ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ನಿಮ್ಗೆ ಏನೇನ್ ಬೇಕೋ ನಿಮ್ಮ ರಿಕ್ವೈರ್ಮೆಂಟ್ ವೆರೈಟೀಸ್ ನ, ಕಲೆಕ್ಷನ್ಸ್ ನ ಪರ್ಚೇಸ್ ಮಾಡಿ ಫ್ಯಾಕ್ಟರಿ ಪ್ರೈಸ್ ಅಲ್ಲಿ. ಸೊ ಫರ್ದರ್ ಇನ್ಫಾರ್ಮೇಶನ್ಗೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಅಲ್ಲಿ ನಂಬರ್ ಇದೆ. ಅಂಡ್ ಬೇಗ ಆರ್ಡರ್ ಪ್ಲೇಸ್ ಮಾಡಿ, ಕುರ್ತಿ ವ್ಯಾಪಾರನ ಸ್ಟಾರ್ಟ್ ಮಾಡಿ. ಸೊ ನಮ್ಮ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದ್ರೆ ಮರ್ತೋಗ್ಬೇಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ ತಿರ್ಗಾ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ವಿಡಿಯೋ ಜೊತೆ. Till then, take care, bye, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।